ಎಲ್ಲರಿಗೂ ನಮಸ್ಕಾರ. belagavi ಅಂದ್ರೆ ನಮ್ದೊಂದು ಹೆಮ್ಮೆ ಇದ್ದಾಗೆ, ಅದು belagavi ಅಂದ್ರೆ karnatakaದಲ್ಲಿ ಒಂದು ಉಸಿರಿದ್ದಾಗೆ. karnatakaದ ಪ್ರತಿಯೊಂದು ಹೆಣ್ಮಕ್ಳು ಹಾಗೂ ಗಂಡ್ ಮಕ್ಕಳಿಗೂ ನಮ್ಮಂತ ಮಂಗಳಮುಖಿ ಅಂದ್ರಿಗೂ ಒಂದು ಉಸಿರಿದ್ದಾಗೆ. ಈ ನಮ್ karnataka rajyostava ನೋಡ್ತಾ ಇದ್ರೆ ಹೇಗ್ ಅನಿಸ್ತಾ ಇದೆ ಅಂದ್ರೆ, ನಮ್ ತಾಯಿ ಮಡಿಲಲ್ಲಿ ಎಷ್ಟ ಮಲಗಿದಾಗ ಎಷ್ಟೊಂದ್ ಸುಖ ಸಿಗುತ್ತ ನೋಡು. karnataka rajyostava. ಜೈ ಭೀಮ್.
ಏನ್ಪಾ ಏನ್ಪಾ ವಿಷಯ ಅಂದ್ರ ಎಲ್ಲಾದ್ರೂ ಹೆಣ್ ಮಕ್ಕಳಿಗೆ ಅಷ್ಟ ಗೌರವ ಕೊಡೋದು ಅಂತ ಹೇಳಿ ನಾವ್ ಅನ್ಕೊಂಡಿದ್ವಿ. ಹಂಗ ನಮ್ ಟ್ರಾನ್ಸ್ ಸಮುದಾಯದವ್ರು ಕೂಡ ನಮ್ ಕರ್ನಾಟಕ ರಾಜ್ಯೋತ್ಸವದೊಳಗ ಎಷ್ಟು ಗೌರವ ಕೊಡ್ತಾರಂದ್ರ ಅಕ್ಕ ಅಕ್ಕ ಅಂತ ಮಾತಾಡಂಗಿಲ್ಲ. ಹಂಗ ನಮ್ ಬೆಳಗಾವಿ ಜನತೆ ಯಾರಾಗ್ಲೂ ಗೌರವ ಕೊಡೋದು ಅವ್ರ ಬಹಳ ಕಡೆ ಹೆಮ್ಮೆ ಐತಿ ನಮಗ. ಎಲ್ಲರಿಗೂ ಗೌರವ ಕೊಡ್ತೀವಿ ನಾವ. ಬಹಳ ಖುಷಿ ಆಗೈತಿ ನಮ್ ಕರ್ನಾಟಕ ರಾಜ್ಯೋತ್ಸವದೊಳಗ. ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವ ಶುಭ.
ಈ ಮಣ್ಣಲ್ಲಿ ಹುಟ್ಟಕ್ಕೆ ಋಣ ಬೇಕು, ಈ ಭಾಷೆ ಕಲಿಯೋಕೆ ಪುಣ್ಯ ಮಾಡಿರ್ಬೇಕು.
ನಮ್ಮೂರ ಭಾಷೆ, ಆಹ ಚಿನ್ನದ ಭಾಷೆ, ಪ್ರೀತಿಸೋ ಭಾಷೆ ನಮ್ ಕನ್ನಡ ಭಾಷೆ.